ಈಗಿನ ವಿಜ್ಞ ವಿಜ್ಞಾನಕ್ಕೆ ತಕ್ಕಂತೆ ಒಂದು ದೇವಸ್ಥಾನ ನಿರ್ಮಾಣ ಮಾಡಬೇಕಂತ ತಿಳ್ಕೊಂಡು ಅದನ್ನು ಕೆಲವು ಪುರೋಹಿತರನ್ನು ಆಗಮಿಕರನ್ನು ಸಂಪರ್ಕಿಸಿ ವಿಚಾರ ತಿಳ್ಕೊಂಡಾಗ ಅವರ ಮಾರ್ಗದರ್ಶನದಂತೆ
ನಮ್ಮ ಪೂರ್ವಿಕರು ನಮ್ಮ ತಾತ ಅವರ ಕಾಲದಿಂದ ಇನ್ನೂರೈವತ್ತು ವರ್ಷ ಆಗಿದೆ.
ಬೆಂಗಳೂರು ಆಧುನಿಕ ನಗರಿ, ಬೆಂಗಳೂರು I T B T Nagari, Bengaluru colourful ನಗರಿ ಅಂತೇಳಿ ಎಲ್ಲರೂ ಕೂಡ ಕರೀತಾರೆ. ಬೆಂಗಳೂರು ಪಾಶ್ಚಿಮಾತ್ಯ ಸಂಸ್ಕೃತಿಗಳನ್ನ ಹಪ್ಕೊಳ್ತಾ ಇದೆ, ನಮ್ಮ ಸಂಸ್ಕೃತಿಯನ್ನ ಮರೀತಿದೆ ಅಂತ ಹೇಳುವಾಗಲೇ ಬೆಂಗಳೂರು ಸುತ್ತಮುತ್ತಲು ನಡೆಯುವಂತ ಧಾರ್ಮಿಕ ಆಚರಣೆಗಳು ಬೆಂಗಳೂರು ಎಂದಿಗೂ ಕೂಡ ನಮ್ಮ ಪೂರ್ವಜರು ಹಾಕಿಕೊಟ್ಟಂತ ಹಾದಿಯಲ್ಲೇ ನಾವು ಮುನ್ನಡೀತಿದ್ದೇವೆ ಅನ್ನೋದಕ್ಕೆ ಇವೆಲ್ಲವೂ ಕೂಡ ಸಾಕ್ಷಿಯಾಗುತ್ತೆ. ಅಂತೆಯೇ ಅತ್ಯಂತ ಪುರಾತನವಾದಂತಹ ನೂರಾರು ವರ್ಷಗಳ ಇತಿಹಾಸ ಇದ್ದಂತಹ ದೇವಾಲಯ ಇದೀಗ ಪುನರ್ ನಿರ್ಮಾಣಗೊಂಡು ಲೋಕಾರ್ಪಣೆ ನಡೆಯುತ್ತಿರುವಂತಹ ಕಾರ್ಯಕ್ರಮ ಏಪ್ರಿಲ್ ಹತ್ತರಿಂದ ಹನ್ನೆರಡರವರೆಗೆ ಆಯೋಜನೆಗೊಂಡಿದೆ. ಇದು ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಮುಗಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೂಗೂರಿನಲ್ಲಿ ನೆಲೆಸಿರುವಂತಹ ಶ್ರೀ ಮಹಾಗಣಪತಿ ಶ್ರೀ ನಾಗರ ದೇವತಾ ಸಮೇತ ಶ್ರೀ ಗ್ರಾಮ ದೇವತೆ ಅಮ್ಮನವರ ನೂತನ ಶಿಲಾಮಯ ದೇವಸ್ಥಾನ ಲೋಕಾರ್ಪಣಾ ಕಾರ್ಯಕ್ರಮ, ದೇವತೆ ಅಮ್ಮನವರ ಪುನರ್ ಪ್ರತಿಷ್ಠಾಪನಾ ಜೀರ್ಣೋದ್ಧಾರ ಬ್ರಹ್ಮ ಕಳಶ ಸ್ಥಾಪನೆ ಮಹಾ ಕುಂಭಾಭಿಷೇಕ ಕಾರ್ಯಕ್ರಮಗಳು ಏಪ್ರಿಲ್ ಹತ್ತು ಗುರುವಾರದಿಂದ ಶನಿವಾರದವರೆಗೆ ಈ ಒಂದು ಮೂರು ದಿನಗಳ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮ ವಿಭಿನ್ನವಾಗಿ ಆಯೋಜನೆಗೊಂಡಿದೆ. ಏಪ್ರಿಲ್ ಹತ್ತು ಗುರುವಾರದಂದು ಗಂಗಾ ಪೂಜೆಯಿಂದ ಆರಂಭಗೊಳ್ಳುವಂತ ಈ ಒಂದು ಕಾರ್ಯಕ್ರಮ ಹನ್ನೆರಡರವರೆಗೆ ನಿರ್ವಿಘ್ನವಾಗಿ ಕಾರ್ಯಕ್ರಮಗಳು ನಡೆಯಲಿದೆ. ಕಾರ್ಯಕ್ರಮದಲ್ಲಿ ವಾಚಸ್ಪತಿ ಶ್ರೀ ಡಾಕ್ಟರ್ ಸಂತೋಷ್ ಭಾರತಿ ಪಾದಂಗಳರವರು, ಹಾಗೆ ರೆಡ್ಡಿ ಗುರುಪೀಠದ ಶ್ರೀ ವೇಮನಾನಂದ ಸ್ವಾಮೀಜಿಗಳು, ಶ್ರೀ ಸಿದ್ಧಗಂಗಾ ಸಿದ್ಧಲಿಂಗಯ್ಯ ಶ್ರೀಗಳು, ಹಾಗೆ ಪರಮ ಪೂಜ್ಯ ಶಿವಸಿದ್ದೇಶ್ವರ ಸ್ವಾಮೀಜಿಗಳು, ಆದಿಚುಂಚನಗಿರಿ ಶಾಖಾ ಮಠದ ಮಂಗಳನಾಥ ಸ್ವಾಮೀಜಿಗಳು ಹಾಗೂ ಆನಂದ ಗುರೂಜಿರವರು ಭಾಗವಹಿಸ್ತಾ ಇದ್ದಾರೆ. ಇವರ ಜೊತೆಗೆ ವಿವಿಧ ಕಲಾ ತಂಡಗಳು ಹಾಗೆಯೇ ವರ್ತೂರ್ ಸಂತೋಷ್ ಮುಂತಾದವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಪ್ರತಿನಿತ್ಯವೂ ಕೂಡ ವಿನೂತನವಾಗಿ ಮಹಿಳಾ ಕೋಲಾಟ ತಂಡಗಳಿಂದ ಕೋಲಾಟ ಪ್ರದರ್ಶನಗಳು, ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ಬಿಗ್ ಬಾಸ್ ಖ್ಯಾತಿಯ ಮತ್ತೋರ್ವ ನಟ ಉಗ್ರ ಮಂಜು ಹಾಗೂ ಇತರೆ ಕಾರ್ಯಕ್ರಮಗಳು ಹಾಗೂ ಅಂತಾರಾಷ್ಟ್ರೀಯ ಜಾನಪದ ಕಲಾವಿದರಾದಂತಹ ಮಳವಳ್ಳಿ ಡಾಕ್ಟರ್ ಎಂ ಮಹದೇವ ಸ್ವಾಮಿ ಅವರ ತಂಡ ಹಾಗೂ ಗ್ರಾಮದ ಅಂದ್ರೆ ಕೂಗೂರು ಗ್ರಾಮದ ಎಲ್ಲ ಭಕ್ತಾದಿಗಳು, ಗುರು ಹಿರಿಯರು ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಆ ಎಲ್ಲ ವಿವರಣೆಗಳನ್ನ ನೋಡೋಣ ಬನ್ನಿ.
ಪುನರ್ ಪ್ರತಿಷ್ಠಾಪನೆಯಾಗಿದ್ದು ದಿನಾಂಕ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ ಐದರಿಂದ ಪ್ರಾರಂಭವಾಗಿ ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಮುಕ್ತಾಯಗೊಳ್ತದೆ. ದಿನಾಂಕ ಹತ್ತನೇ ತಾರೀಕು ಒಂದು ಗಂಗಾ ಪೂಜೆಯಿಂದ ಹಿಡಿದು ಗೋಪೂಜೆ, ಗಂಗಾ ಪೂಜೆಯಿಂದ ಹಿಡಿದು ಪ್ರಾ ಪ್ರಾರಂಭಗೊಂಡು ಆ ದಿನದ ಕಾರ್ಯಕ್ರಮ ಮುಗಿ ಮುಗಿಯುತ್ತೆ. ಸ್ವಾಮಿ ದಿವ್ಯ ಪೂಜ್ಯರ ಉಪಸ್ಥಿತಿಯಲ್ಲಿ ಒಂದು ಕಾರ್ಯಕ್ರಮ ನಡೆಸಬೇಕಂತ ಹೇಳ್ಬಿಟ್ಟು ವಿದ್ಯಾವಾಚಸ್ಪತಿ ಸ್ವಾಮೀಜಿಗಳಾದಂಥ ಡಾಕ್ಟರ್ ವಿಶ್ವ ಸಂತೋಷ ಭಾರತಿ ಪಾದಂಗಳವರು, ಆಯುರಾಶ್ರಮ ಬೆಂಗಳೂರು, ಹಾಗೂ ಶ್ರೀ ಶ್ರೀ ವೇಮಾನಂದ ಸ್ವಾಮೀಜಿ ಅವರು, ರೆಡ್ಡಿ ಗುರುಪೀಠ ಪೀಠಾಧಿಗಳು, ಯರಿವಾಸಳು, ಹರಿಹರ ತಾಲೂಕು ಇವರು, ಹಾಗೂ ಪರಮಪೂಜ್ಯ ಶ್ರೀ ಶ್ರೀ ಶಿವಸಿದ್ಧಲಿಂಗಿ ಸಿದ್ದೇಶ್ವರ ಸ್ವಾಮಿಗಳು, ಉತ್ತರಾಧಿಗಳು, ಸಿದ್ಧಗಂಗಾ ಮಠ, ಹಾಗೂ ಪರಮಪೂಜ್ಯ ಶ್ರೀ ಶ್ರೀ ಮಂಗಳಾನಂದ ಸ್ವಾಮೀಜಿಗಳು, ಕಾರ್ಯದರ್ಶಿಗಳು, ಆದಿಚುಂಚನಗಿರಿ ಶಾಖಾಮಠ ಚಿಕ್ಕಬಳ್ಳಾಪುರ, ಹಾಗೂ ನಮ್ಮ ನಮ್ಮ ಇತಿಹಾಸ ಇತಿ ನಮ್ಮ ಬೆಂಗಳೂರು ಹಾಗೂ karnataka ರಾಜ್ಯದಲ್ಲಿ ಪ್ರಸಿದ್ಧಿ ಹೊಂದಿರುವಂತಹ ಆನಂದ ಗುರೂಜಿಯವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಪುನರ್ ಪ್ರತಿಷ್ಠಾಪನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತಿಷ್ಠಾಪನೆ ವಿಶೇಷ ಆಹ್ವಾನಿತರಾಗಿ ನಮ್ಮ karnataka ಸರ್ಕಾರದ ಮಾನ್ಯ ಸಾರಿಗೆ ಹಾಗೂ ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಹಾಗೂ ಈ ಕ್ಷೇತ್ರದ ಶಾಸಕರಾದ ಶಿವಣ್ಣನವರು ಹಾಗೂ ಬೆಂಗಳೂರು ಗ್ರಾಮಾಂತರ ಲೋಕಸಭೆಯ ಹೃದಯವಂತರಂತ ಹೃದಯವಂತರ ಗೆದ್ದಂತಹ ಒಂದು ಡಾಕ್ಟರ್ ಸಿ ಎನ್ ಮಂಜುನಾಥ್ ರವರು ಹಾಗೂ ಮಾಜಿ ಕೇಂದ್ರ ಸಚಿವರಾದ ಎ ನಾರಾಯಣಸ್ವಾಮಿರವರು ಹಾಗೂ ಈ ಒಂದು ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯ ಗೋಪಿನಾಥ್ರವರು ಹಾಗೂ ತಾಲೂಕು ದಂಡಾಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆಯ ಉನ್ನತ ಅಧಿಕಾರಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ವಿದ್ಯುತ್ ಇಲಾಖೆಯಿಂದ ಅವರಿಂದ ಸಹ ಮಾರ್ಗದರ್ಶನ ಪಡೆದುಕೊಂಡು ನಾವೊಂದು ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಹೌದು, ಹೀಗೆ ಸುಂದರವಾಗಿ ನಿರ್ಮಾಣಗೊಂಡಿರುವಂತಹ ಈ ಒಂದು ದೇಗುಲ ಈ ಹಿಂದೆ ಅತ್ಯಂತ ಚಿಕ್ಕದಾಗಿತ್ತು. ಈಗ ಬೃಹದಾಕಾರವಾಗಿ ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮ ಏಪ್ರಿಲ್ ಹತ್ತರಿಂದ ಏಪ್ರಿಲ್ ಹನ್ನೆರಡರವರೆಗೆ ಮೂರು ದಿನಗಳ ಕಾಲ ನಡೆಯುತ್ತಿದೆ. ಈ ಒಂದು ದೇಗುಲದ ಎಲ್ಲ ವಿವರಣೆಗಳನ್ನ ಇಡೀ ಗ್ರಾಮಸ್ಥರು ವಿವರಿಸಿದ್ದು ಹೀಗೆ.
ನಮ್ಮ ಪೂರ್ವಿಕರು ನಮ್ಮ ತಾತ ಅವರ ಕಾಲದಿಂದ ಇನ್ನೂರೈವತ್ತು ವರ್ಷ ಆಗಿದೆ. ಇವಾಗ ಅದನ್ನ ಊರ ಸಹಕಾರದಿಂದ ಎಲ್ಲ ಅಭಿವೃದ್ಧಿ ಆಗಿದೆ ಅಷ್ಟು ಹೇಳಬಲ್ಲೆ. ಇದು ಸ ರ- ಗ್ರಾಮ ದೇವತೆ ಅಮ್ಮನವರು, ಗ್ರಾಮಕ್ಕೆ ದೇವತೆ, ನಮಗೇನಲ್ಲ. ಗ್ರಾಮ ದೇವತೆಗೆ ಅಂದರೆ ಊರೆಲ್ರಿಗೂ. ಅದೇ ಏನು ಮಹಿಮೆ ಅಂತಂದರೆ ಆ ಕಾಲದಲ್ಲಿ ಇದೆ ಮಹಿಮೆ ಅಂದರೆ ಕಣ್ಣಿಗೆ ಕಾಣಿಸೋದಿಲ್ಲ, ಅವ್ರವ್ರ ಇಚ್ಛೆ.
ಶ್ರೀ ಕೂಗೂರು ಕ್ಷೇ ಶ್ರೀ ಕ್ಷೇತ್ರ ಕೂಗೂರು ಗ್ರಾಮದಲ್ಲಿ ಸುಮಾರು ಇನ್ನೂರು ವರ್ಷಗಳ ಹಿಂದಿನ ದೇವಸ್ಥಾನ ಇದು. ಶ್ರೀ ಗ್ರಾಮ ದೇವತಾ ಅಮ್ಮನವರು ಅಂದರೆ ನಮ್ಮ ಪೂರ್ವಿಕರು ಇದು ಊರು ಬಂದು ಈ ಕಡೆ ಪಶ್ಚಿಮದ ಕಡೆ ಇದ್ದಾಗ ಅದಕ್ಕೆ ಪೂ ಊರಿಗೆ ಗ್ರಾಮಕ್ಕೆ ಪೂರ್ವಿಕವಾಗಿ ಪೂರ್ವಾಭಿಮುಖವಾಗಿ ದೇವಸ್ಥಾನ ಮಾಡಿದರು. ಆದರೆ ಇವಾಗ ಊರೆಲ್ಲ ಪೂರ್ವಾಭಿಮುಖವಾಗಿ ಬೆಳೆದಿರೋದ್ರಿಂದ ದೇವಸ್ಥಾನ ಪಶ್ಚಿಮಾಭಿಮುಖವಾಗಿ ಇದೆ. ಆದರೆ ಆ ಕಾಲದಲ್ಲಿ ಅವರು ಗ್ರಾಮದ ರಕ್ಷಣೆಗೋಸ್ಕರ ಅಮ್ಮನವರ ಪ್ರತಿಷ್ಠಾಪನೆಯನ್ನು ಮಾಡಿದ್ರು. ಆದರೆ ಕಲ್ಲಿನಲ್ಲಿ ರೂಪ ಇಲ್ಲ, ಬರೀ
ಹಾಗೆ ಈ ಒಂದು ಗ್ರಾಮದ ಬಗ್ಗೆ ಇನ್ನಷ್ಟು ವಿವರಣೆಗಳನ್ನ ಈ ಗ್ರಾಮದ ಹಿರಿಯರು ವಿವರಿಸಿದ್ದು ಹೀಗೆ.
ಎಲ್ಲ ಸೇರಿ ಶಿಲಾಮಯ ದೇವಸ್ಥಾನ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ರು. ಆವಾಗ ಹತ್ತು ವರ್ಷದಲ್ಲಿ ಸ್ಟಾರ್ಟ್ ಮಾಡಿದಾಗ ಸ್ವಲ್ಪ ನಿಧಾನ ಆಯಿತು. ಒಂಬತ್ತು ವರ್ಷಗಳಿಂದ ಅದನ್ನು ಇದು ಮಾಡಿ ಇವಾಗ ಈ ಮಟ್ಟಕ್ಕೆ ಚೆನ್ನಾಗಿ ದೇವಸ್ಥಾನ ಬಂದಿದೆ. ಎಲ್ಲರೂ ಶತಪ್ರಯತ್ನ ಇದೆ. ಪ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ದೇವಸ್ಥಾನ ಇವಾಗ ದಿನಾಂಕ ಹತ್ತು ಹನ್ನೊಂದು ಹನ್ನೆರಡು ಏಪ್ರಿಲ್ ಗುರುವಾರ, ಶುಕ್ರವಾರ, ಶನಿವಾರ ಕಾರ್ಯಕ್ರಮಗಳಿದೆ. ಹೋಮ ಇರುತ್ತೆ. ಮಂಗ ಇದು ಹನ್ನೊಂದನೇ ತಾರೀಕು ಬಂದು ಕಳಶಗಳು ಊರೆಲ್ಲ ಮೆರವಣಿಗೆ ಇರುತ್ತೆ. ಹನ್ನೆರಡನೇ ತಾರೀಕು ಪ್ರತಿಷ್ಠಾಪನಾ, ಪುನರ್ ಪ್ರತಿಷ್ಠಾಪನಾ, ಅಮ್ಮನವರ ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮ ಇದೆ. ದಯವಿಟ್ಟು ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು, ಅಮ್ಮನವರ ಭಕ್ತಾದಿಗಳೆಲ್ಲರೂ ಈ ಮೂರು ದಿನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಹಾಗೂ ಅಮ್ಮನವರ ಕಾರ್ಯಕ್ರಮದಲ್ಲಿ ಮ ಇದು ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಮನವಿ. ದಯವಿಟ್ಟು ಎಲ್ಲರೂ ಸಹಕರಿಸಿ. ಇನ್ನೂ ಸ್ವಲ್ಪ ಕೆಲಸ ಕಾರ್ಯಗಳಿರೋದ್ರಿಂದ ಎಲ್ಲರೂ ಸಹಕಾರ ಕೊಟ್ಟು ತಮ್ಮ ತನು ಮನ ಧನ ಶ್ರಮ ವಹಿಸಿ ಎಲ್ಲ ನೆರವೇರಿಸ್ಕೊಡ್ಬೇಕೆಂದು ತಮ್ಮಲ್ಲಿ ಪ್ರಾರ್ಥಿಸ್ಕೊಳ್ತಾ ಇದ್ದೀವಿ.
ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಏನೆಲ್ಲ ಕಾರ್ಯಕ್ರಮಗಳು ನಡೆಯುತ್ತೆ ಅನ್ನೋದನ್ನ ವಿವರಿಸಿದ್ದು ಹೀಗೆ.
ಹತ್ತನೇ ತಾರೀಕಿನಿಂದ ಹಿಡ್ಕೊಂಡು ಹನ್ನೆರಡನೇ ತಾರೀಕುವರೆಗೂ ಗುರು ಗುರುವಾರ ಒಂದು ಕಾರ್ಯಕ್ರಮ ಇದೆ. ಮತ್ತು ಗುರುವಾರ ಬಂದು ಗೋ ಪೂಜೆ ಇದೆ, ಗಂಗೆ ಪೂಜೆ ಇದೆ, ಮತ್ತು ಕಳಶದ ಪೂಜೆ ಇದೆ. ನ ಈ ನಾ ಈ ಅಕ್ಕಪಕ್ಕದಾಗಿರತಕ್ಕಂಥ ಎಲ್ಲ ನಮ್ಮ ಗ್ರಾಮದ ಹೆಣ್ಮಕ್ಳ ಕಡೆಯಿಂದ ಕಳಶ ಕಾರ್ಯಕ್ರಮ ಇದೆ, ಕಳಶ ಕಾರ್ಯಕ್ರಮ ಇದೆ. ಅವರು ಅವ್ರನಿಂದ ಅದು ಫಸ್ಟು ಸ್ಟಾರ್ಟ್ ಅಲ್ಲಿಂದ ಮಾಡ್ತೀವಿ. ಮತ್ತು ಇಲ್ಲಿ ದೇವ ದೇವಸ್ಥಾನದ ಪ್ರತಿಷ್ಠಾಪನೆ ಮಾಡೋದು ಕಾರ್ಯಕ್ರಮ ಒಂದಿನ, ಲಾಸ್ಟ್ ಒಂದಿನ, ಮೂರು ದಿನ ಕಾರ್ಯಕ್ರಮಗಳಿದೆ ಇಲ್ಲಿ.
ಗುರುವಾರದಿಂದ ಏಪ್ರಿಲ್ ಹನ್ನೆರಡು ಶನಿವಾರದವರೆಗೆ ಮೂರು ದಿನಗಳ ಕಾಲ ಈ ದೈವಿ ಕಾರ್ಯಕ್ರಮ ನಡೆಯುತ್ತದೆ. ಈ ಕಾರ್ಯಕ್ರಮದಲ್ಲಿ ಸರ್ವರು ಭಾಗವಹಿಸಿ ಅಮ್ಮನವರ ಆಶೀರ್ವಾದವನ್ನ ಪಡೆದುಕೊಳ್ಬೇಕು ಅಂತೇಳಿ ಕೂಗೂರು ಗ್ರಾಮಸ್ಥರು ಪ್ರಾರ್ಥಿಸಿದರು.